ಆರಾಮಿರ್ಲಾರ್ದ ಬಿದ್ಲ ಅಂದ್ರೆ ಆಕೀಗ ಅಡುಗೆ ಮಾಡಿ ಕೊಡಾಕರ ಗಂಡ್ಮಕ್ಳು ಅಡುಗೆ ಕಲಿಬೇಕಾಗತ್ತ. ಊಟ ಮಾಡೋಗುತ್ತೆ ಮಾರಿ ತಗೊಂಬ. ನೀವು ಗೊಂಬೆ ಸಾಯ್ತೈತಿ ನಿನ್ನ ಕೈಯಾಗಿದು ಡುಮ್ಮಿ. Hi guys, welcome back to Mr and Mrs Sai YouTube channel. ಇವತ್ತು ಒಬ್ಬನೇ welcome ಮಾಡಾಕತ್ತೀನಿ, ಯಾಕಂದ್ರೆ ತಮಿಳೊಳಗೆ ನೋಡಿರ್ತೀರಿ, ಸುಂತಾಗ ಸ್ವಲ್ಪ ಜ್ವರ ಭಾಳ ಬರಾವತ್ತಾವ, ಬಿಟ್ಟು ಬಿಟ್ಟು ಬರಾವತ್ತಾವ. 2 ದಿನ ಬರ್ತಾವೆ, ಮತ್ತು 2 ದಿನ ಆರಾಮಾಗುತ್ತೆ. ಏನು ದವಾಖಾನೆ ತೋರಿಸಿದ್ರು ಏನು ಅದೇ ಮೆಡಿಸನ್ ಕೊಡ್ತಾರೆ, ಅದೇ ಇದು ಮಾಡ್ತಾರೆ, ಏನು ಪ್ರಾಬ್ಲಮ್ ಗೊತ್ತಾಗ್ತಿಲ್ಲ. ಬೆಳಗ್ಗೆ ಹೋಗಿದ್ದೆ ಹಾಸ್ಪಿಟ್ಲಿಗೆ, ಹೋಗಿ ತೋರಿಸ್ಕೊಂಡ್ ಬಂದೀನಿ. ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಟಾರ. ಈ ಸಲ ಆರಾಮಾಗುತ್ತಾ ಅಂತ ಅನ್ಸುತ್ತೆ. ನಮ್ಮ ಊರ ಕೋಗಿಲೆ ಎಲ್ಲ ನೋಡ್ರಿ, ನಾಯಿ ಅದೇನೋ ಸಂಧ್ಯಾಗ ಮಕ್ಕೊಳುತ್ತಲ್ಲ, ಗೋಡಿ ಸಂಧ್ಯಾಗ ನಾಯಿ ಹಂದು ಹಿಂಗೆ ಮಕ್ಕೊಂತ ಮಕ್ಕೊಂಡ ಅಮ್ಮ.
ಏನು?
ಹಾಂ.
ತಂಡ ಹಿಡಕತ್ತದ ಮಾಡು.
ಏನಿದು? ಹೇಯ್, ಇದ್ಯಾಕ?
ಸುಮ್ಮ.
ಹ್ಞೂ.
ಈಗ ನೋಡು ಪಾಪ.
ಇಲ್ಲ, ಕಮ್ಮಿ ಇನ್ನೂ ಸ್ವಲ್ಪ ಐತಿ. ಫುಲ್ ಹೊಚ್ಕೋ, ಕುದಿ ಆಗ್ಬೇಕು. ಕಿವಿ ಎಲ್ಲ ಕವರ್ ಮಾಡ್ಕೊ, ಫುಲ್ ಹೊಚ್ಕೊಂಡ್ಬೇಕು. ಹ್ಞೂ, ಮಕ್ಕೋ ಮಕ್ಕೋ ಮಕ್ಕೋ. ಆಮೇಲೆ ಎಬ್ಬಿಸ್ತೀನಿ. ಇನ್ನೊಂದು ಅರ್ಧ ತಾಸು ಬಿಟ್ಟು ಎಬ್ಬಿಸ್ತೀನಿ ನಿನಗೆ.
ಹ್ಞೂ.
ಊಟ ಮಾಡಾಕತ್ತಿ ಅಂತ ಊಟ ಮಾಡಿ ಗುಳ್ಗಿ ತೊಗೋಬೇಕು.
ನಾವು ಅಲ್ಲ ಊಟ.
ಆಯ್ತು, ಊಟ ಮಾಡ್ಬೇಕು. ಊಟ ಮಾಡಿದ್ರೆ ಆರಾಮಾಗುತ್ತೆ. ಹಂಗೆ ಊಟ ಆಗುತ್ತೆ, ಆರಾಮಾಗುತ್ತೆ. ಗೈಸ್, ಅಡ್ಗೆ ಮನ್ಯಾಗ ನಾ ಬರೋದೇನು ಹೊಸದಲ್ಲ, ನೀವು ನೋಡೋದು ಹೊಸದಲ್ಲ. ಇದಕ್ಕೆ ಅನ್ಸುತ್ತ, ಹೆಂಡ್ತಿ ಆರಾಮಿರ್ಲಾರ್ದ ಬಿದ್ಲ ಅಂದ್ರೆ ಆಕೀಗ ಅಡುಗೆ ಮಾಡಿ ಕೊಡಾಕರ ಗಂಡ್ಮಕ್ಳು ಅಡುಗೆ ಕಲಿಬೇಕಾಗತ್ತೆ. ಇಂಥ ಟೈಮ್ ಒಳಗೆ ಹೊರಗಿನ ತರಬೇಕಾಗತ್ತೆ. ಹೊರಗಿನ ತಂದ್ರೆ ಅನ್ಹೆಲ್ದಿ. ಸೊ ಅದಕ್ಕೆ ನಾ ಮನ್ಯಾಗ ಮಾಡತ್ತೀನಿ. ದಾಲ್ಚಾ ಮಾಡ್ತೀನಿ, ದಾಲ್ಚಾ. ಇದೊಂದು ನಾನು ಪರ್ಫೆಕ್ಟ್ ಮಾಡಕ್ಕೆ ಬರ್ತೈತಲ್ಲ. ಪರ್ಫೆಕ್ಟ್ ಅನ್ನಕಂದ್ರೆ ಏನು, ಇದೊಂದು ಇಷ್ಟ ಮಾಡೋದು ನನಗೆ. ಸ್ವಲ್ಪ ಲೈಟಾಗಿ ಹುರ್ಕೊಂಡು ಒಂದು ಆಲೂಗಡ್ಡೆ, ಕಡ್ಲಿ ಬೇಳೆ ಹುರಿಯಾಕುತ್ತಲ್ಲ, ಗಮ್ಮನ ಅಂತ ಸ್ಮೆಲ್.
ಸಾಣಿಗೆ ಸಿಂಕ್ನಾಗ ನೀರು ಹಾಕೋಬೇಕು. ಇಷ್ಟು ನೀರು ಹಾಕೊಂಡ್ಬಿಟ್ಟೀನಿ. ನೀರು ಜಾಸ್ತಿ ಆಯ್ತು ಅನ್ಸುತ್ತೆ, ಆದ್ರೂ ಇರಲಿ, ನೋಡೋದು ಏನಾಗುತ್ತೆ. ಹಾಕೋಣ ಗೈಸ್ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಮೆಣಸಿನ್ಕಾಯಿ ಹಾಕ್ಬೇಕಾಗಿತ್ತು, ಮೆಣಸಿನ್ಕಾಯಿ ನೋಡ್ರಿ ಹೆಂಗಾಗ್ಯಾವು. ಬೇಡ, ಸ್ವಲ್ಪ ಖಾರ ಹಾಕು, ಅದು ದೊಡ್ಡ ಖಾರ. ಹೆಂಗಾಗುತ್ತೆ ಈ ಸಲ ಫೇಲ್ ಆಗ್ತಿರ್ಬೇಕು ದೊಡ್ಡ ಖಾರ. ಖಾರ ಕಮ್ಮಿನೇ ಹಾಕ್ತೀನಿ. ಬ್ಯಾಳಂತೂ ಕೂತ ನೋಡ್ರಿ. ನಾ ಅಡುಗೆ ಮಾಡಿದ್ರೆ ಹಿಂಗೆ ಇರ್ತಾವೆಲ್ಲ ಚಲಾಪಿಲ್ಲಿ ಕೆಲಸ. ಕುದ್ದಾವ ಇಲ್ಲ. ಇನ್ನೂ ಸ್ವಲ್ಪ ಸ್ವಲ್ಪ ಒಳಗೆ ಇದು ಉಳ್ದಾವ, ಕುದ್ದಿಲ್ಲ. ಇನ್ನೊಂದು ಎರಡು ಎರಡು ವಿಸಲ್ ಹಾಕ್ತೀನಿ. ಮತ್ತೆ ವಾಪಸ್ ಇಡ್ಬೇಕಾಯ್ತು ಇನ್ನೂ ಎರಡು ವಿಸಲ್ ಹೊಡ್ಯಾಕ. ನೋಡ್ರಿ ಇಲ್ಲಿ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತಿ. ಈ ಮಳ್ಯಾಗ ಮಳೆ ಬರಲಿ ಬಿಡಲಿ, ನಾ ಅಂತೂ ಸಂಜೆನ ಕೆಲ್ಸಕ್ಕೆ ಹೋಗಬೇಕು. ಏನು ಮಾಡಕ್ಕೆ ಬರಲ್ಲ. ಮಳೆ ಬರಲಿ ಬಿಡಲಿ, ಬೆಂಗಳೂರಾಗ ದುಡಿದು ದುಡಿಯಬೇಕು. ಮಳೆ ಗಿಳಿ ಪರ್ಕಿಲ್ಲ ಇಲ್ಲಿ. ಮಳೆ ಬರುತ್ತೆ ಮನ್ಯಾಗ ಕೂಡ್ಬೇಕು ಅಂತೇಳಿ. ಸೊ ಮಳೆ ಬರಲಿ, ಟೈಮು ಆಗುತ್ತೆ ಊಟದ್ದು. ಕರೆಕ್ಟ್ ಟೈಮಿಗೆ ಊಟ ಮಾಡಿಸ್ಬೇಕು ಅಂತ ಈಗ. ಅದಕ್ಕೆ ಈ ಕಡೆ ಅನ್ನಕ್ಕೂ ಇಟ್ಟೀನಿ, ಈ ಕಡೆ ಸಾರು ಕುದೀತದು. ಇನ್ನೊಂದು ಎರಡು ಸೀಟಿ ಹೊಡ್ಸಿದೆ. ಈಗ ಬ್ಯಾಳೆ ಕುದ್ದಾವಲ್ಲ ನೋಡು. ಕುದ್ದಾವ ಈ ಸಲ. ಎಣ್ಣೆ ಕಾಯಕತ್ತೈತಿ. ಚಕ್ಕೆ ಹಾಕೊಳ್ಳೋದು. ಒಂದು ಲವಂಗ, ಒಂದೆರಡು ಕರಿಕಾಳು. ಈ ಕಡೆ ನಮ್ಮ ಅನ್ನ ಕುದಿಯಾಕ ಬಂದಿರ್ಬೋದು ಅನ್ಸುತ್ತೆ. ಕುದಿಯಾಕ ಬಂದಿರ್ಬೋದು. ಇನ್ನೊಂದು ಸ್ವಲ್ಪ ಕುದ್ಬೇಕು. ಸ್ವಲ್ಪ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಳ್ಳಾಗಡ್ಡಿ, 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 ಈರುಳ್ಳಿ, ಈರುಳ್ಳಿ. ಇದ್ರಾಗ ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್. ಆಮೇಲೆ ತಿರ್ಗಾಡೋದು ಇದನ್ನು. ಎಸ್, ರೆಡಿ ಮಾಡೀನಿ ಅಡುಗೆ ನಾನಂತರೂ. ಹೆಂಗಾಗೈತೆ ಗೊತ್ತಿಲ್ಲ, ಹಂಗೆ ತಿನ್ಸುಮು. ಅನ್ನ ಸ್ವಲ್ಪ ಆರಾಕ್ ಬಿಡು ಫಸ್ಟ್ ಹಾಕಿ. ಪಾಪ ಮುಂಜಾನೆ ಆರಾಮಿಲ್ಲ ಅಂದ್ರೂ ರೊಟ್ಟಿ ಮಾಡ್ಯಾಳ ಆಕಿ ನನ್ನ ಸಲಾಗ ಅಂತೇಳಿ. ನನ್ನ ಸಲಾಗ ರೊಟ್ಟಿ ಮಾಡ್ಯಾಳ ಅಂದ್ರೆ ನಾ ಇಷ್ಟು ಮಾಡ್ಲಿಕ್ಕಂದ್ರೆ ಹೆಂಗೆ? ಪಾಪ ಮಾಡ್ಬೇಕು. ಒಂದು ಸಾರಿ ದಾಲ್ಚಾ ನಾ ಮಾಡಿದ್ದೆ. ಟೇಸ್ಟ್ ನೋಡಿದೆ, ಒಂದು ಸ್ವಲ್ಪ ಉಪ್ಪು ಕಮ್ಮಾಗೈತಿ, ಸ್ವಲ್ಪ ಉಪ್ಪು ಹಾಕೊಂಡ್ಬೇಕು. ಸ್ವಲ್ಪ ಉಪ್ಪಿನಕಾಯಿ ಹಾಕಿ. ಓಕೆ, ಇಷ್ಟೊತ್ತನ ಇದ್ರಾಗ ನೋಡ್ರಿ ವಿಡಿಯೋ ಮಾಡಿದ್ದು. ಮುಕ್ಕೊಂಡು ಒಂದು ಸ್ವಲ್ಪ ಕಮ್ಮಿ ಆಗಿರ್ಬೋದು ಅನ್ಸುತ್ತೆ ಜ್ವರ. ಕಮ್ಮದವಾ? ಹ್ಞೂ, ಕಣ್ಣೆಷ್ಟು ಕೆಂಪು ಅಯ್ಯೋ ನೀನು. ಓ, ಮಾರಿ ತೊಗೊಂಬ, ಊಟ ಮಾಡಾಗುತ್ತೆ. ಯೋ, ಊಟ ಮಾಡಾಗುತ್ತೆ, ಮಾರಿ ತೊಗೊಂಬ. ಇದು ಗೊಂಬೆ ಸಾಯ್ತೈತಿ ನಿನ್ನ ಕೈಯಾಗಿದು ಡುಮ್ಮಿ. ಹ್ಞೂ, ಹೋಗಿ ಊಟ ಮಾಡಿದ್ದ. ಕೈ ಕೊಡು. ಎದ್ದಳ, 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 ಎದ್ದ, ಎದ್ದಳ. ಬಾ ಜಲ್ದಿ, ಊಟ ಮಾಡಾಗುತ್ತೆ ಅಂತ ಆಗುತ್ತಿತ್ತು. ಹೋಗಿ ಬಟ್ಟೆನೂ ತೊಗೊಂಬಂದಿನಿ. ಇನ್ನೂ ಹಸಿ ಹಸಿ ಅದಾವ ಅರ್ಧಂಬರ್ಧ. ಮನೆ ಹಾಲತ್ತಂತೂ ನೋಡೋಕ್ಕಾಗುತ್ತಿಲ್ಲ, ಹೆಂಗೆ ಬೇಕಾದ ಮಾಡ್ತೀನಿ. ಕ್ಲೀನ್ ಇಟ್ಕೊಳಕ್ಕಾಗಲ್ಲ ಗಂಡ್ಮಕ್ಳಿಗೆ. ಮರಿ ತೊಗೊಂಬರಕ್ಕೆ ಹೋಗ್ಯಾಳ, ಊಟ ಮಾಡ್ಸೋಣ. ಹಾಯಾಗಿ ಕುಳಿತರೆ ನೀನು ರಾಣಿಯ ಹಾಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ, ಆಗ ನೀನೇ ಹೌದು ಎನ್ನುವೆ. ಟಡಡನ್ ಟಡಡನ್ ಟಡಡನ್. ತೋ, ಊಟ ಮಾಡಿ. ಕೊಡು, ತಳ ಕೊಡು ರೊಟ್ಟಿ. ನೀವು ಉಣ್ಣು, ಆಮೇಲೆ ಉಣ್ತೀನಿ.
ಬಾಯ್.
ಹ್ಞೂ, ಸರಿ ಉಣ್ಣು, ನಾ ಹಾಕೊಂಬರ್ತೀನಿ ಉಣ್ಣು. ಹೆಂಗಾಗೈತೆ ಅಡುಗೆ?
ಚಲೋ ಆಗೈತಿ.
ರುಚಿ ಆತಾವದೈತಿ? ಬಾಯಿ ಸಾಯಿ ಆಗಿತ್ತಲ್ಲ, ಆರಾಮಾಗೈತಿ ಈಗ? ಗುಳಿಗೆ ಕೆಲಸ ಮಾಡ್ಯಾವ ಹೌದು. ಸರಿ, ಊಟ ಮಾಡಿ ಇನ್ನೊಂದು ಸ್ವಲ್ಪ ಗುಳಿಗೆ ತೊಗೊಂಬಿಡು. ಹ್ಞೂ, ಆ ಉಪ್ಪಿನಕಾಯಿ ನೆಕ್ಕು, ಇದಾಗುತ್ತೆ.
ನೋಡಿ ಹೆಂಗೈತೆ ನಾ ಮಾಡಿಕೊಟ್ಟಿದ್ದ ಅಡುಗೆ ಪ್ರಭಾವ. ಸ್ಟಡಿ ಕ್ಯಾಂಡಿಡೇಟ್. ಹಾಂ, ಗಟ್ಟದ್ಯಾ ಇಲ್ಲ?
ಹ್ಮ್. ಹ್ಮ್.
ಮಕ್ಕೊಂಡಲ್ಲೇ ಮಕ್ಕೊಂಬಿಟ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಜ್ವರ ಆಕ್ಕವು. ಅದಕ್ಕೆ ಸ್ವಲ್ಪ ಕೆಲಸ ಮಾಡಂತೇಳಿ ವಿಷಯ. ಜಲ್ದಿ ಜಲ್ದಿ ಸ್ವಚ್ಛ ಆಗ್ಬೇಕು. ಸುಮ್ ಕೂತೆ ಅಂದ್ರೆ ಇನ್ನೆಂಟು ಜ್ವರ ಜಾಸ್ತಿ ಆಗ್ತಾವೆ. ಮಾಡ್ಬೇಕು. ಹೌದು ಗೈಸ್, ಕೂತಲ್ಲೇ ಕೂತ್ರೆ ಮನುಷ್ಯ ಇನ್ನೇನು ತಿಳ್ಕೊತಾನೆ. ಅದ್ರಾಗ ನಾ ಕೆಲ್ಸಕ್ಕೊಂದು ಹೋಗ್ಬೇಕು, ಚಾಗಿ ಮಾಡ್ಕೊಂಡು ಚಾಗಿ ಮಾಡಿ ಕುಡಿಸಿ ಕೆಲ್ಸಕ್ಕೆ ಹೋಗ್ಬೇಕು ನಾ. ಅಂದ್ರೆ ಸ್ವಲ್ಪ ಬಿಸಿಲು ಕಮ್ಮಿ ಆಗೈತಿ, ಇದು ಸಾರಿ, ಮಳೆ ಕಮ್ಮಿ ಆಗೈತಿ, ವರ್ಪ್ ಆಗೈತಿ ಈಗ. ಕರಿಚಾ ಬಿಸ್ಕಿಟ್ ಈಗ ನೆನಪಕ್ಕವು ಆರಾಮಿರ್ಲಾರ್ದಾಗ, ಹೌದಿಲ್ಲ? ಆರಾಮಿದ್ದಾಗ ಹಾಲಿನ ಚಾ ಹಾಲಿನ ಚಾ ಅನ್ನೋದು. ಈಗ ಹೆಂಗೆ ಹ್ಞೂ ಅಂತಿ. ಕುಂಕುಮ ಹಚ್ಕೋಬೇಕಿಲ್ಲ?
ಹ್ಮ್.
ಕುಂಕುಮ ಹಚ್ಕೋಬೇಕಿಲ್ಲ?
ಅದು ಆಚ ಕಡೆ ಕಿಟಕಿಯಾಗ ಹೊರಗೆ ಬಿದ್ದ್ಬಿಟ್ಟೈತಿ.
ಏನು?
ಕುಂಕುಮ.
ಕುಂಕುಮ.
ಹಚ್ಕೊಂಡು.
ಹಾಂ ಹಾಂ.
ಆಚ ಕಡೆ ಬಿದ್ದೈತೆ ಅದು ತಳಗ.
ಮತ್ತೇನು ಮಾಡೋದು ಈಗ?
ಅಲ್ಲಿ ನೋಡಿದ್ರೆ ಅಲ್ಲಿ ಇಲ್ಲಿ ಈಗ ಅದು.
ಓಕೆ ಗಾಯ್ಸ್, ಚಾಗಿ ಕುಡಿದು ಹೋಗುಮೀಗ ಕೆಲ್ಸಕ್ಕೆ. ಹೇ ಗಾಯ್ಸ್, ನಮ್ಮದು ಕೆಲ್ಸಕ್ಕೆ ಹೋಗೋ ಟೈಮ್ ಬಂತು, ಹೋಗ್ಬೇಕೀಗ, ಹೋಗ್ತೀನಿ. ನೀನು ನಾ ಕೆಲ್ಸಕ್ಕೆ ಹೋಗಿಲ್ಲ ಅಂತೇಳಿ ಮಕ್ಕೋಬೇಡ, ಏನರ ಮಾಡ್ತಿರು ಆ ಕಡೆ ಈ ಕಡೆ, ಆ್ಯಕ್ಟಿವ್ ಇರು. ಮಕ್ಕೊಂಡಲ್ಲೇ ಮಕ್ಕೊಂಡೆ ಅಂದ್ರೆ ಇನ್ನೈಟು ಜ್ವರ ಜಾಸ್ತಿ ಆಕ್ಕವು. ಹಾಂ, ಈಗ ಸ್ವಲ್ಪ ಆರಾಮಾಗೈತಿಲ್ಲ? ಈಗ ಕರೆಕ್ಟ್ ಆ್ಯಕ್ಟಿವ್ ಇರು, ಜಾಸ್ತಿ ಫೋನ್ ನೋಡಬೇಡ, ಹೀಟ್ ಆಗತ್ತೆ ಕಣ್ಣಿಗೆ. ಹಾಂ, ಓಕೆ, ನಾ ಬರಲೇ?
ಹ್ಮ್.
Bye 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 bye, tata.
bye. Tata.
Tata. ಮನೆಗೆ ಬಂದೀನಿ ನೋಡ್ರಿ, ಟೈಮ್ 11:30 ಆಗೈತಿ. ಈಗ ನಮ್ಮ ಊಟ ಸ್ಟಾರ್ಟ್ ಆಗುತ್ತೆ. 11:30ಗೆ ಊಟ ಮಾಡಿ ಮಕ್ಕೋಬೇಕಂದ್ರೆ 12:30 ಆಗುತ್ತೆ, 12, 12:30 ಆಗುತ್ತೆ. ನಿದ್ದೆ ಬರ್ಬೇಕಂದ್ರೆ 1 ಆಗುತ್ತೆ. ಇಷ್ಟು ಗಾಯ್ಸ್ ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುನು ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.